Hi, hello, ನಮಸ್ತೆ, welcome back to my YouTube channel. ನಾನು ನಿಮ್ಮ ದಿವ್ಯಾ ಮಾತಾಡ್ತಿದ್ದೀನಿ. ಇವತ್ತು ನಾನು ಜಿಲೇಬಿ ಫಿಶ್ ರವಾ ಫ್ರೈನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಜಿಲೇಬಿಯನ್ನು ನಾನು ತೊಗೊಂಡಿದ್ದೀನಿ, ಚೆನ್ನಾಗಿ ಉಪ್ಪು ಅರಿಶಿನ ಹಾಕಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇದು ಹೇಗೆ ಮಾಡೋದು, ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತೀನಿ ನಿಮಗೆ. ಸೊ ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ, ಮತ್ತು ಖಾರದ ಪುಡಿ, ಅರಿಶಿನದ ಪುಡಿ, ಹಾಗೆ ಉಪ್ಪು. ಮೊದಲಿಗೆ ಮಸಾಲೆನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಬೌಲ್ ತೊಗೊತಾ ಇದ್ದೀನಿ. ಅದರಲ್ಲಿ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಉಪ್ಪು, ಹಾಗೆ ಅರಿಶಿನದ ಪುಡಿ, ಮತ್ತು ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಖಾರದ ಪುಡಿ ನಾನು ಹೆಚ್ಚಾಗಿ ಬಳಸ್ತಾ ಇದ್ದೀನಿ, ಯಾಕಂದರೆ ಖಾರ ಖಾರವಾಗಿರುತ್ತೆ ಫಿಶ್ಶು ಅಂತ. ಇದಕ್ಕೆ ಕಲರ್ ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೆ ಕಲರೇನು ಈಗ ಯೂಸ್ ಮಾಡ್ತಾಯಿಲ್ಲ, ಬೇಕಿದ್ದವ್ರು ಕಲರ್ ಹಾಕ್ಕೋಬೋದು. ನೀವು ನೋಡ್ತಿರ್ಬೋದು ಫಿಶ್ ಮೇಲ್ಗಡೆ ಲೇಯರ್ ಏನಿದೆ ಅದನ್ನು ಎರಡರಿಂದ ಮೂರು ಕಟ್ಟಿಂಗ್ ನಾನು ಸಣ್ಣ ಸಣ್ಣದಾಗಿ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಾವು ಏನು ಹಚ್ಚಿರ್ತೀವಲ್ಲ ಅದರ ಮಸಾಲೆ ಅದೆಲ್ಲನೂ ಸಹ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅದ್ರ ಒಳಗಡೆ ಎಲ್ಲ ಫಿಶ್ ಒಳಗಡೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಸೊ ಫಿಶ್ಶು ಫ್ರೈಗಳಿಗೆ ಆಲ್ಮೋಸ್ಟ್ ನೀವು ಖಾರ ಹೆಚ್ಚಾಗಿಟ್ಟರೆ ತುಂಬಾ ರುಚಿಯಾಗಿರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಖಾರನ ಹೆಚ್ಚಾಗಿ ಬಳಸ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ನೋಡ್ತಿರ್ಬೋದು, ಇದಕ್ಕೆ ನಾ ಅರಿಶಿನ ಮತ್ತು ಸ್ವಲ್ಪ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಯೆಲ್ಲೋಯಿಶ್ ಆಗಿ ನಿಮಗೆ ಒಂದು ಸ್ವಲ್ಪ ಗೋಲ್ಡ್ ಟೆಕ್ಸ್ಚರ್ ಥರ ಕಾಣುತ್ತೆ. ನಾನು ಇದಕ್ಕೆ ಕೊನೆಗೆ ಕರಿಬೇವು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಫ್ರಿಜ್ಜಲ್ಲಿ half an hour to one hour ನೆನೆಯೋಕ್ಕೆ ಬಿಡ್ತೀನಿ. ಈ ಥರ ನೆನೆ ನೆನೆಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಹಾಫ್ ಆನ್ ಅವರ್ ಇಟ್ಟು ಫ್ರಿಜ್ಜಿಂದ ತೆಗೆದಿದ್ದೀನಿ. ಸೊ ಇದಕ್ಕೆ ಮಾಡಲಿಕ್ಕೆ ಮೇಯ್ನಾಗಿ ನಾನು ಅಕ್ಕಿ ಹಿಟ್ಟು ಮತ್ತು ರವೆಯನ್ನು ತೊಗೊಂಡಿದ್ದೀನಿ. ಸೊ ಅಕ್ಕಿ ಹಿಟ್ಟು ರವೆಯಲ್ಲಿ ಮೊದಲಿಗೆ ನಾನು ಈ ಲೇಯರು ತೆಳುವಿಗೆ ಒಂದೊಂದು ಲೇಯರಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊತೀನಿ. ನಂತರ ಇದನ್ನ ರವೆಯಲ್ಲಿ ಡಿಪ್ ಮಾಡ್ತೀನಿ. ರವೆನ ಅದ್ರ ಮೇಲೆ ಇನ್ನು ಸ್ವಲ್ಪ ಹಾಕಿ, ನಂತರ ನೀವು ಕಾದಿರೋ ಹೆಂಚು ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಮುಚ್ಚಳನ ಮುಚ್ಚಿ ಟೂ ಟು ತ್ರೀ ಮಿನಿಟ್ಸ್ ನೀವು ಒಂದು ಸ್ವಲ್ಪ ತಿರುಗಿಸ್ತಾ ಇದ್ದರೆ ನೀವು ಮೀಡಿಯಮ್ ಫ್ಲೇಮಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಇದನ್ನು ನೀವು ಆಯಿಲು ಜಾಸ್ತಿ ಮೊದಲಿಗೆ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಅದು ಲೇಯರಿಗೂ ಕಿತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಆಯಿಲ್ನ ಯೂಸ್ ಮಾಡ್ಕೋಬೇಕು. ಸೊ ನಂತರ ನೀವೇ ನೋಡ್ಬೋದು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡಿ ನಾನು ಈರುಳ್ಳಿಯನ್ನು ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.